ಆತ್ಮೀಯ ಭಕ್ತ ಮಹಾಶಯರೇ, ತಮ್ಮಲ್ಲಿ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಶ್ರೀಮಠಕ್ಕೆ ಆಗಸ್ಟ್ 21, 22ನೇ ತಾರೀಕು ಶ್ರೀಮಠಕ್ಕೆ ಉತ್ತರಾಧಿಕಾರಿಯನ್ನು ಮಾಡಬೇಕು ಅಂತೇಳಿ ಎಲ್ಲ ಹಿರಿಯರು, ಗಣ್ಯರು, ಈ ತಾಲೂಕಿನ ಎಲ್ಲ ಮಠಾಧೀಶರು, ಎಲ್ಲ ಸಮಾಜ ಬಾಂಧವರು, ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಮುಖಂಡರು ಕೂಡ ತೀರ್ಮಾನ ಮಾಡಿದ್ದಾರೆ. ಕಳೆದ 2023ನೇ ಜೂನ್ನಲ್ಲಿ ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಇದೇ ಮಾಗಡಿ ತಾಲೂಕು ಕುದೂರು ಹೋಬಳಿ ಕಣ್ಣೂರು ಗ್ರಾಮದ ಸಿದ್ಧಲಿಂಗಮೂರ್ತಿ ಮತ್ತು ರೇಣುಕಮ್ಮ ಎಂಬುವವರ ದ್ವಿತೀಯ ಪುತ್ರನಾಗಿರ್ತಕ್ಕಂಥ ಸಂದೀಪ್ ದೇವರನ್ನು ಆಯ್ಕೆ ಮಾಡಿದ್ರು. ಆಯ್ಕೆ ಸಮಿತಿ ಮಾಡಿ ಆಯ್ಕೆ ಮಾಡಿದ್ರು. ಈಗ ಸಿದ್ಧಗಂಗಾ ಕ್ಷೇತ್ರದಲ್ಲಿ ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಸಿದ್ಧಲಿಂಗ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ವಿದ್ಯಾಭ್ಯಾಸ ನಡೀತಾ ಇದೆ. ಈಗ ಆತ 9th ಓದ್ತಾ ಇದ್ದಾನೆ, ವೇದ ಅಧ್ಯಯನ ಮಾಡ್ತಾ ಇದ್ದಾರೆ. ಹಾಗಾಗಿ ಬೇಗನೆ ಪಟ್ಟಾಧಿಕಾರ ಮಾಡಬೇಕು ಅಂತಕ್ಕಂಥ ಜನರ ಅಭಿಪ್ರಾಯ ಆಗಿತ್ತು. ಆದ್ದರಿಂದ ಆಗಸ್ಟ್ 21, 22ನೇ ತಾರೀಕು 2024 ಉತ್ತರಾಧಿಕಾರಿಯನ್ನು ಮಾಡಬೇಕು ಅಂತೇಳಿ ಹಿರಿಯರು ತೀರ್ಮಾನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮಠದ ಆವರಣದಲ್ಲಿ ಭಕ್ತಾದಿಗಳಿಗೋಸ್ಕರವಾಗಿಯೇ ಒಂದು ಭವನವನ್ನು ನಿರ್ಮಾಣ ಮಾಡಿದ್ದೇವೆ. ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಭವನ ಅಂತೇಳಿ ಈಗ ಅದನ್ನು ಕೂಡ ರೆಡಿಯಾಗಿದೆ. ಆ ದಿವಸವೇ ಅದನ್ನು ಉದ್ಘಾಟನೆ ಮಾಡಬೇಕು ಅಂತೇಳಿ ತೀರ್ಮಾನ ಆಗಿದೆ. ಈಗಾಗಲೇ ಸಿದ್ಧಲಿಂಗ ಮಹಾಸ್ವಾಮಿಗಳು ಸಿದ್ಧಗಂಗಾ ಕ್ಷೇತ್ರ, ಸುತ್ತೂರು ಜಗದ್ಗುರುಗಳವರು, ಆಮೇಲೆ ನೊಣವಿನಕೆರೆ ಮಹಾಸ್ವಾಮಿಗಳವರು ಮತ್ತು ಕೆಂಗೇರಿ ಏಕಲವ್ಯ ಬಿಲ್ವಮಠದ ಪರಮಪೂಜ್ಯ ಸದಾನಂದ ಮಹಾಸ್ವಾಮಿಗಳವರು, ಸಮಾಜದ ಮೌನ ತಪಸ್ವಿಗಳು ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಈ ಕಾರ್ಯವನ್ನು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತೇಳಿ ಒಂದು ಸಭೆಯನ್ನು ಕರಿಬೇಕು ಅಂತೇಳಿ ಎಲ್ಲ ಗಣ್ಯರು, ಮಠಾಧಿಪತಿಗಳು ಎಲ್ಲರೂ ಕೂಡ ತೀರ್ಮಾನ ಮಾಡಿದ್ದಾರೆ. ಆದ್ದರಿಂದ ಜೂನ್ 2024 ಜೂನ್ 9ನೇ ತಾರೀಕು ಮಠದ ಆವರಣದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಬೇಕು ಅಂತೇಳಿ ನಿಶ್ಚಯ ಮಾಡಿದ್ದೇವೆ. ಅದಕ್ಕೋಸ್ಕರವಾಗಿ ತಾವೆಲ್ಲ ಭಕ್ತವೃಂದ ಶ್ರೀಮಠಕ್ಕೆ ಆಗಮಿಸಿ ನಮಗೆ ಸಲಹೆ ಸಹಕಾರಗಳನ್ನು ಕೊಡಬೇಕು. ಅದಕ್ಕೋಸ್ಕರವಾಗಿ ತಾವೆಲ್ಲ ಭಕ್ತವೃಂದ ಶ್ರೀಮಠಕ್ಕೆ ಆಗಮಿಸಿ ನಮಗೆ ಸಲಹೆ ಸಹಕಾರಗಳನ್ನು ಕೊಡಬೇಕು. ಈ ಮಠ ನಿಮ್ಮದು, ನಿಮ್ಮದೇ ಆಗಿರ್ತಕ್ಕಂಥ ಕಾರ್ಯಕ್ರಮ ಅಂತೇಳಿ ತಿಳ್ಕೋಬೇಕು. ಈ ಮಠಕ್ಕೆ ಎಲ್ಲ ಸಮಾಜದ ಬಾಂಧವರು ಭಕ್ತರಿದ್ದಾರೆ. ಎಲ್ಲ ಸಮಾಜದ ವರ್ಗದವರನ್ನು ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ. ಅವತ್ತಿನ ದಿವಸ ಶ್ರೀಮಠಕ್ಕೆ 9ನೇ ತಾರೀಕು ಶ್ರೀಮಠಕ್ಕೆ ಬಂದು ಈ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಹೇಗೆ ರೂಪಿಸಬೇಕು, ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಸಲಹೆ ಸಹಕಾರಗಳನ್ನು ಕೊಡಬೇಕು ಅಂತೇಳಿ ನಾನು ಈ ಮೂಲಕ ಎಲ್ಲರಿಗೂ ಕೇಳ್ತಾ ಇದ್ದೇನೆ. ದಯಮಾಡಿ ಎಲ್ಲರೂ ಕೂಡ ಮಠದ ಅಭಿಮಾನಿಗಳು, ಸದ್ಭಕ್ತರು, ಸಮಾಜ ಮುಖಂಡರುಗಳು, ಎಲ್ಲ ಸಮಾಜದ ಗಣ್ಯ ವ್ಯಕ್ತಿಗಳು, ಎಲ್ಲ ಸಮುದಾಯದ ಬಾಂಧವರು ಕೂಡ ಈ ಒಂದು ಪೂರ್ವಭಾವಿ ಸಭೆಗೆ ಬರಬೇಕು ಅಂತೇಳಿ ಈ ಮೂಲಕ ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೇನೆ. ಶಿವಂ ಭೂಯಾತ್.